ಸರಿ,
ಹಲ್ಮಿಡಿಲಿ ಬಳಸಿರೋದು ಯಾವ ಭಾಷೆ ಸರ್? ಸಂಸ್ಕೃತ, ಕನ್ನಡನಾ?
ಹಲ್ಮಿಡಿಲಿ ಇವ ಕನ್ನಡ ಮತ್ತು ಸಂಸ್ಕೃತ ಎರಡನ್ನೂ ಬಳಸಿದ್ದಾರೆ.
ಎರಡು ಇದೆ.
ಎರಡನ್ನೂ ಇವತ್ತೇನು ನಾವು ಬಳಸ್ತೀವಿ, ಇವತ್ತು ಒಂದು ನಮ್ಮ ಕುವೆಂಪು ಭಾಷೆ ಅಂತ ತೆಗೆದುಕೊಂಡ್ರೆ ಹೇಗಿರುತ್ತೆ, ಸೇಮ್ ಟೈಪ್ ಕುವೆಂಪು ಭಾಷೆ ಕನ್ನಡ ಸಂಸ್ಕೃತವನ್ನು ಸೇರಿಸ್ಕೊಂಡು ಬರೆದಿದ್ದಾರೆ ಅವರು.
ಹ್ಞೂ ಹ್ಞೂ
ಈಗ ಮಲಯಾಳಮನ್ನು ನಾವು ಹೇಳ್ತೀವಿ ಮಣಿಪ್ರವಾಳ ಭಾಷೆ ಅಂತ. ಮಣಿಪ್ರವಾಳ ಅಂದರೆ ಸಂಸ್ಕೃತವನ್ನು ಹದವಾಗಿ ಸೇರಿಸ್ಕೊಂಡು ಹೇಳ್ತಕ್ಕಂಥದ್ದು ಅಂತ, ಅಷ್ಟೇನೇನಿಲ್ಲ.
ಹ್ಞೂ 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 ಹ್ಞೂ
ನೀವು ಮಲಯಾಳಮನ್ನು ನೀವು ಕೇಳ್ತಾ ಇದ್ದರೆ ಸಂಸ್ಕೃತ ಭಾಷೆ ಲಿಪಿಗಳು, ಸಂಸ್ಕೃತ ಲಿಪಿಗಳು ಜಾಸ್ತಿ ಇವೆ ಭಾಷಾ ಲಿಪಿಗಳಲ್ಲಿ.
ಹಾಂ ಹಾಂ ಅವ್ರು ಹಾಗೆ ಉಳಿಸ್ಕೊಂಡು.
ಅದಕ್ಕೆ ಮಣಿಪ್ರವಾಳ ಅಂತ ಹೇಳೋದು ಅದನ್ನು, ಮಣಿಪ್ರವಾಳ ಅಂತ.
ಹಾಂ.
ಮಣಿಪ್ರವಾಳ ಅಂದರೆ ಅದರಲ್ಲಿ ಈ ಮುದ್ದಣ್ಣ ಹೇಳ್ತಾನಲ್ಲ, ಚೆಂಬಳವ ಚೆಂಬ ಚೆಂ ಚೆಂಬವಳವಂ ಇದು ಇದು ಹಾಕಿ ಒಂದು ಮಾಂಗಲ್ಯ ಸರ ಮಾಡ್ತೀವಲ್ಲ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅನ್ನೋ ಥರದ್ದು. ಅಂದರೆ ಅಲ್ಲಿ ಹವಳನೂ ಇರುತ್ತೆ, ಬಂಗಾರನೂ ಇರುತ್ತೆ ಅಲ್ಲಿ.
ಹ್ಞೂ.
ಸೊ ಹಾಗೆ ಸಂಸ್ಕೃತನೂ ಇರುತ್ತೆ, ಕನ್ನಡನೂ ಇರುತ್ತೆ. ಆ ಥರದ ಒಂದು ಕನ್ನಡವನ್ನು ಅವನು ಹಲ್ಮಿಡಿ ಶಾಸನದಲ್ಲಿ ಬಳಸಿರ್ತಕ್ಕಂಥದ್ದು.
ಓಕೆ ಓಕೆ ಕನ್ನಡನೂ ಇದೆ.
ಸಂಸ್ಕೃತನೂ ಇದೆ, ಕನ್ನಡನೂ ಇದೆ ಅದು.
ಅಂದರೆ ಸಪ್ರೇಟ್ ಸಾಲುಗಳು ಅದೇ ಅದೇ ಸಾ ಮಿಕ್ಸು.
ಇಲ್ಲ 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 ಇಲ್ಲ, ಮಿಕ್ಸು, ಭಾಷೆಯಲ್ಲಿ ಮಿಕ್ಸ್ ಮಾಡ್ತಕ್ಕಂಥದ್ದು. ಈಗ ನೀವು ಇವತ್ತು ಇಂಗ್ಲೀಷ್ ಮಾ ಇವತ್ತೊಬ್ಬ ಇಂಗ್ಲೀಷ್ ಬರ್ತಕ್ಕಂಥ ವ್ಯಕ್ತಿ ಕನ್ನಡದಲ್ಲಿ ಮಾತಾಡ್ತಾ ಮಾತಾಡ್ತಾ ಹೇಗೆ ಇಂಗ್ಲೀಷ್ ಲಿಪಿಗಳನ್ನು ಅಕ್ಷ ಪದಗಳನ್ನು ಸೇರಿಸ್ಕೊಳ್ತಾನೆ, ಆ ಥರ ಅಷ್ಟೇ ಅದು.
ಓಕೆ, ಮಾತಾಡ್ಬೇಕಾದ್ರೆ ಮಿಕ್ಸ್ ಮಾಡ್ತೀವಲ್ಲ. ಹಾಂ ಹಾಂ ಹಾಂ, ಗೊತ್ತಾಯ್ತು.